ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿದ್ಯಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಜಾಂ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷ್ಗಳು, ಪುರೋಹಿತರು ಹಾಗೂ ಕವಡೆ ಶಾಸ್ತ್ರತಜ್ಞರಾಗಿರ್ತಕ್ಕಂಥ ಶರಣಶಾಸ್ತ್ರಿ ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ. ಕಳೆದ ಒಂದು ಸಂಚಿಕೆಯಲ್ಲಿ ನಾವು ಉಭಾ ನಕ್ಷತ್ರ, ಅದಕ್ಕೆ ಸಂಬಂಧಪಟ್ಟಂಥ ಫಲಗಳು, ಚರಣ ಫಲಗಳು ಮತ್ತು ಕಂಟಕಗಳು ಅದರ ಬಗ್ಗೆ ಮಾತನಾಡಿದ್ವಿ. ಒಂದಿಷ್ಟು ಮಾಹಿತಿಗಳನ್ನು ಕೂಡ ತಮ್ಮೊಡನೆ ಹಂಚಿಕೊಂಡಿದ್ದೆ. ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ಉತ್ತರಾ ನಕ್ಷತ್ರ, ಈ ಉತ್ತರಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ, ಫಲಗಳು, ಚರಣ ಫಲ ಹಾಗೂ ಬರ್ಬೋದಂಥ ವಿಪತ್ತುಗಳ ಬಗ್ಗೆ ಅಥವಾ ಕಂಟಕಗಳ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ಕಲೆ ಹಾಕೋಣ. ಏನು ಉತ್ತರಾ ನಕ್ಷತ್ರ, ಯಾವ ರೀತಿಯಾಗಿ ಇವರ ಒಂದು ಸ್ವಭಾವಗಳು ಇರುತ್ತೆ ಈ ವ್ಯಕ್ತಿಗಳದ್ದು ನೋಡೋದಾದ್ರೆ, ಉತ್ತರಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡೋದಾದ್ರೆ, ಈ ವ್ಯಕ್ತಿಗಳು ಏನು ಕೇಳಿದ್ರೆ ದಾನ ಧರ್ಮದ ಒಂದು ಕಾರ್ಯದಲ್ಲಿ ಮುಂಚೂಣಿಯಲ್ಲಿ ಇರ್ತಾರೆ. ದಾನ ಧರ್ಮಗಳನ್ನ ಮಾಡತಕ್ಕಂಥ ವಿಚಾರದಲ್ಲಿ ಅತ್ಯಂತ ಮುಂಚೂಣಿಯಲ್ಲಿರ್ತಕ್ಕಂಥವ್ರು. ಅಂದ್ರೆ ಸ್ವಯಂ ಪ್ರೇರಿತ ಆಗಿ ದಾನ ಧರ್ಮ ಮಾಡ್ತಕ್ಕಂಥ ಕಾರ್ಯದಲ್ಲಿ ಯಾವಾಗಲೂ ನಿರತರಾಗಿರ್ತಾರೆ. ತಮ್ಮ ತಮ್ಮಲ್ಲಿರ್ತಕ್ಕಂಥ ಕೆಲವಷ್ಟು ವಸ್ತುಗಳನ್ನ ಏನಾಡ ಕಷ್ಟದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಹಾಯ ಮಾಡ್ತಕ್ಕಂಥದ್ದು, ಪರಾಪರ ವಿಚಾರ ಮಾಡ್ದೇನೆ ಭಗವಂತ ತಮಗೆ ಕೊಡ್ತಾನೆ ಅಂತಕ್ಕಂಥ ಮನೋಭಾವನೆಯನ್ನು ಹೊಂದಿ ನಂತರದಲ್ಲಿ ಏನು ಕೇಳಿದ್ರೆ ಉತ್ತಮವಾಗಿರ್ತಕ್ಕಂಥ ಮನಸ್ಥಿತಿ, ಮನಸ್ಥಿತಿಗಳನ್ನ ಯಾವಾಗಲೂ ಕೂಡ ಏನಂತ ಕೇಳಿದ್ರೆ ದೃಢವಾಗಿಟ್ಕೊಳ್ತಕ್ಕಂಥವ್ರು, ಮತ್ತೆ ಧೈರ್ಯವಂತರು ಕೂಡ ಆಗಿರ್ತಾರೆ. ಏನಾರಾಗ್ಲಿ ಆ ಒಂದು ಕೆಲಸಗಳನ್ನ ಧೈರ್ಯವಂತಿಕೆಯಿಂದ ಏನ್ ಮಾಡ್ತಕ್ಕಂಥದ್ದು, ನಿಭಾಯಿಸ್ತಕ್ಕಂಥದ್ದು. ಕಷ್ಟಗಳಿದ್ರೂ ಸಹಿತ ಧೈರ್ಯವಂತಿಕೆಯಿಂದ ಜೀವನ ನಡೆಸ್ತಕ್ಕಂಥದ್ದು. ಮತ್ತೆ ರಾಜಮಂತ್ರಿ ಅಂತ ಹೇಳ್ತಾರೆ, ಸಮಾಜದಲ್ಲಿ ವಿಶೇಷವಾಗಿರ್ತಕ್ಕಂಥ ಸ್ಥಾನ ತಾವೆಲ್ಲ ನೋಡೋ ಹಾಗೆ ರಾಜಕೀಯ ವಿಚಾರದಲ್ಲಿ ಅಥವಾ ಒಂದು ಉನ್ನತವಾಗಿರತಕ್ಕಂಥ ಹುದ್ದೆಯಲ್ಲಿ ಮಂತ್ರಿ ಆಗ್ತಕ್ಕಂಥ ಸಾಧ್ಯತೆ ರಾಜಕೀಯ ವಿಚಾರದಲ್ಲಿ ಈಗಿರ್ತಕ್ಕಂಥ ಕಲಿಯುಗದಲ್ಲಿ ರಾಜಕೀಯ ವಿಚಾರ ಹೇಳ್ಬೇಕಾಗತ್ತೆ. ಉನ್ನತವಾಗಿರ್ತಕ್ಕಂಥ ವ್ಯಕ್ತಿ ಜೊತೆಗೆ ರಾಜಮಂತ್ರಿ ಆಗಿರ್ತಕ್ಕಂಥ ಉನ್ನತವಾಗಿರ್ತಕ್ಕಂಥ ಸ್ಥಾನವನ್ನ ಪಡ್ಕೊಳ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಗುಣ ಇವರಲ್ಲಿರ್ತಕ್ಕಂಥದ್ದು. ಅತ್ಯಂತ ಕೋಮಲ ದೇಹವಂತವರು ಕೂಡ ಆಗಿರ್ತಾರೆ. ಸೂಕ್ಷ್ಮ ಶರೀರ ಇವರದು, ರಫ್ ಅಂಡ್ ಟಫ್ ಅಂತೆಲ್ಲ ಏನ್ ಕರಿತೀರಿ ಹೀಗಿರೋದಿಲ್ಲ, ಏನೇ ಆದ್ರೂ ಕೂಡ ಸ್ವಲ್ಪ ತರ್ಕೊಳ್ಳೋದಿಲ್ಲ. ಸೂಕ್ಷ್ಮವಾಗಿರ್ತಕ್ಕಂಥ ಶರೀರ, ಸೂಕ್ಷ್ಮವಾಗಿರ್ತಕ್ಕಂಥ ಮನಸ್ಥಿತಿ ಉಳ್ತಕ್ಕಂಥವ್ರು ಈ ಒಂದು ಉತ್ತರಾ ನಕ್ಷತ್ರದಲ್ಲಿ ಜನನವಾಗಿರ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಇನ್ನು ಉತ್ತರಾ ನಕ್ಷತ್ರ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವವನ್ನು ನೋಡೋದಾದ್ರೆ ಅತ್ಯಂತ ಸೌಖ್ಯಶಾಲಿಯು ಮತ್ತು ಸ್ತ್ರೀ ಪ್ರೇಮವುಳ್ಳವನು ಅಂತ ಬರುತ್ತೆ. ಸೌಖ್ಯಶಾಲಿ, ಎಲ್ಲವಾಗಿರ್ತಕ್ಕಂಥ ಸೌಖ್ಯ ಗುಣಗಳು ಈ ವ್ಯಕ್ತಿಗಳಿರುತ್ತೆ. ಜೀವನವನ್ನ ಸೌಖ್ಯ ರೀತಿಯಲ್ಲಿ, ಸುಖಮಯ ರೀತಿಯಲ್ಲಿ ಕಳೀತಕ್ಕಂಥದ್ದು ಹಾಗೂ ಸ್ತ್ರೀ ಪ್ರೇಮ ಉಳ್ತಕ್ಕಂಥವ್ರು, ಹೆಣ್ಮಕ್ಳ ಬಗ್ಗೆ ವಿಶೇಷವಾಗಿರತಕ್ಕಂಥ ಪ್ರೀತಿ ಹಾಗೂ ಪ್ರೇಮವನ್ನ ಉಳ್ತಕ್ಕಂಥವ್ರು ಈ ವ್ಯಕ್ತಿಗಳಾಗಿರ್ತಾರೆ. ವಿಶೇಷವಾಗಿರ್ತಕ್ಕಂಥ ಸ್ತ್ರೀ ಗೌರವವನ್ನು ಕೂಡ ಕೊಡ್ತಕ್ಕಂಥ ಗುಣ ಸ್ವಭಾವ ಇವರಲ್ಲಿರ್ತಕ್ಕಂಥದ್ದು. ತಾವು ಮದುವೆ ಆಗಿರ್ತಕ್ಕಂಥ ವ್ಯಕ್ತಿಗಳನ್ನ ಮತ್ತು ಧರ್ಮ ಧರ್ಮಪತ್ನಿಯನ್ನ ವಿಶೇಷವಾಗಿ ಪ್ರೀತಿಯಿಂದ ನೋಡ್ಕೊಳ್ತಕ್ಕಂಥ ಗುಣ ಸ್ವಭಾವ ಇವರಲ್ಲಿ ಹೆಚ್ಚಾಗಿ ಇರತಕ್ಕಂಥದ್ದು. ಪರಸ್ಪರ ಸ್ತ್ರೀಯರಿಗೆ ಗೌರವ ಕೊಡ್ತಕ್ಕಂತಹ ಗುಣ ಸ್ವಭಾವ ಇವರಿಗೆ ಇರುತ್ತೆ. ಬಲಾಢ್ಯರಾಗಿರ್ತಾರೆ, ವಿದ್ವಾಂಸರು ಕೂಡ ಆಗಿರ್ತಾರೆ. ದೈಹಿಕವಾಗಿ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ದೈಹಿಕವಾಗಿ ಬಲಾಢ್ಯರಾಗಿರ್ತಾರೆ. ಜೊತೆ ಜೊತೆಗೆ ದೈಹಿಕ ಬಲದ ಜೊತೆಗೆ ವಿದ್ವತ್ತನ್ನು ಕೂಡ ಹೊಂದಿರತಕ್ಕಂಥವ್ರು, ವಿದ್ವಾಂಸರು ಕೂಡ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ ವ್ಯಕ್ತಿಗಳು. ಮತ್ತೆ ದಾನವಂತರು ಕೂಡ ಆಗ್ತಾರೆ, ದಾನ ಧರ್ಮಗಳನ್ನು ಕೂಡ ಮಾಡ್ತಾರೆ. ಪರೋಪಕಾರ ಕೆಲಸಗಳಲ್ಲಿ ಮನಸ್ಸನ್ನ ಯಾವಾಗಲೂ ಕೂಡ ಇಟ್ಟಿರ್ತಾರೆ. ಪರೋಪಕಾರ, ಬೇರೆಯವರಿಗೆ ಸಹಾಯ ಮಾಡೋದು, ಬೇರೆಯವರಿಗೆ ಉಪಕಾರ ಮಾಡತಕ್ಕಂಥ ಮನಸ್ಥಿತಿ, ಆ ಪರೋಕ ಪರೋಪಕಾರ ಮನೋಭಾವನೆ, ಉಪಕಾರ ಮಾಡ್ತಕ್ಕಂಥ ಮನೋಭಾವನೆ, ಸಹಾಯ ಮನೋಭಾವನೆ ಈ ವ್ಯಕ್ತಿಗಳಲ್ಲಿ ಅಂತಹ ಒಳ್ಳೆಯ ರೀತಿಯ ಮನಸ್ಥಿತಿಗಳು ಹೆಚ್ಚು ಹೆಚ್ಚಾಗಿ ಕಂಡು ಬರುತ್ತೆ ಅಂತ ತಿಳಿದುಕೊಳ್ಬೋದು. ಇನ್ನು ಉತ್ತರಾ ನಕ್ಷತ್ರ ದ್ವಿತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಸ್ವಭಾವವನ್ನು ನೋಡೋದಾದ್ರೆ ಏನ್ ಹೇಳ್ತಾರೆ? ಅಂತಃಕರಣ ಶೂನ್ಯನು ಅಂದ್ರೆ ಅಂತಃಕರಣದಲ್ಲೇ ಶೂನ್ಯನು, ಯಾರ ಬಗ್ಗೆನೂ ಕೂಡ ಕನಿಕರ ಮನೋಭಾವನೆ ಇಲ್ದಿರ್ತಕ್ಕಂಥ ಮನಸ್ಥಿತಿ, ಅಂತಃಕರಣವೇ ಇಲ್ವಾ ನಿನಗೆ ಅಂತ ಕೇಳ್ತಿರ್ತಾರಲ್ವಾ, ಆ ರೀತಿಯಾದಂಥ ಮನಸ್ಥಿತಿ ಉಳ್ತಕ್ಕಂಥವ್ರು ಎರಡನೇ ಚರಣ ಹುಟ್ಟಿರ್ತಕ್ಕಂಥವ್ರು. ಮತ್ತೆ ಸ್ವಲ್ಪ ದಾರಿದ್ರ್ಯ ಸ್ಥಿತಿ, ಯಾವಾಗಲೂ ಕೂಡ ಆಲಸ್ಯ, ಸೋಮಾರಿತನ, ದಾರಿದ್ರ್ಯ ಇರ್ತಕ್ಕಂಥ ಹಣ ಆಸ್ತಿ ಒಡವೆ ಎಲ್ಲ ಕಳ್ಕೊಳ್ತಕ್ಕಂಥದ್ದು, ದಾರಿದ್ರ್ಯ ಸ್ಥಿತಿ ಬರ್ತಕ್ಕಂಥದ್ದು ಈ ವ್ಯಕ್ತಿಗಳಿಗೆ. ನಿಂದ ಮನಸ್ಥಿತಿ ಅಂತ ಹೇಳ್ತಾರೆ, ನಿಂದನೆ ಒಳಗಾಗ್ತಾರೆ, ಎಲ್ಲರಿಗೂ ಕೂಡ ನಿಂದನೆ ಒಳಗಾಗ್ತಕ್ಕಂಥದ್ದು, ಪರಮ ಪಾಪಿ ಆಗ್ತಕ್ಕಂಥ ಸಾಧ್ಯತೆ ಕೂಡ ಹೆಚ್ಚಾಗಿ ಕಂಡು ಬರ್ತಕ್ಕಂಥದ್ದು. ಇನ್ನು ಉತ್ತರಾ ನಕ್ಷತ್ರ ಮೂರನೇ ಚರಣದಲ್ಲಿ ಅಂದ್ರೆ ತೃತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ ನೋಡೋದಾದ್ರೆ ಈ ವ್ಯಕ್ತಿಗಳು ಸ್ವಲ್ಪ ಪರರಿಗೆ ಕೆಡಕನ್ನ ಬಯಸ್ತಕ್ಕಂಥವ್ರು, ಅಂದ್ರೆ ಬೇರೆಯವ್ರಿಗೆ ಕೆಡುಕು ಉಂಟು ಮಾಡತಕ್ಕಂಥ ಮನಸ್ಥಿತಿ ಇವ್ರದ್ದಾಗಿರುತ್ತೆ. ಹಾಗೇನು ಕೇಳಿದ್ರೆ ಸ್ವಲ್ಪ ಡಾಂಬಿಕ ಗುಣದವರಾಗಿರ್ತಾರೆ. ಡಾಂಬಿಕತ್ವ ಅಂತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಅಂದ್ರೆ ಡಾಂಬಿಕತನ ಅಂತಕ್ಕಂಥದ್ದು, ಒಳಗಡೆ ಒಂದು ಹೊರಗಡೆ ಒಂದು ಅಂತಕ್ಕಂಥ ಗುಣ ಸ್ವಭಾವ ಹೆಚ್ಚಾಗಿ ಕಂಡು ಬರ್ತಕ್ಕಂಥದ್ದು. ಕೆಟ್ಟ ವ್ಯಸನಿಯು, ಕೆಟ್ಟ ವ್ಯಸನಿ ಅಂತಂದ್ರೆ ಅನೇಕ ದುಶ್ಚಟಗಳನ್ನ ಈ ವ್ಯಕ್ತಿಗಳು ತಮ್ಮ ಶಾರೀರಿಕವಾಗಿ ಮಾನಸಿಕವಾಗಿ ಅಳವಡಿಸ್ಕೊಂಡಿರ್ತಾರೆ. ಮತ್ತೆ ಏನು ಕೇಳಿದ್ರೆ ಅತ್ಯಂತ ಧನಮದ ಅಂತಕ್ಕಂಥದ್ದು ಈ ವ್ಯಕ್ತಿಗಳಲ್ಲಿ, ಸೊಕ್ಕು ಅಂತಕ್ಕಂಥದ್ದು, ಅಹಂಕಾರ ಅಂತಕ್ಕಂಥದ್ದು ಹೆಚ್ಚಾಗಿರ್ತಕ್ಕಂಥದ್ದು ಈ ವ್ಯಕ್ತಿಗಳಲ್ಲಿ. ಮತ್ತೆ ಏನು ಕೇಳಿದ್ರೆ ವಿಶೇಷವಾಗಿರ್ತಕ್ಕಂಥ ಹಣ ಉಳ್ತಕ್ಕಂಥವು, ಧನ ಸಂಪತ್ತು ಹೆಚ್ಚೆಚ್ಚಾಗಿರುತ್ತೆ ಈ ವ್ಯಕ್ತಿಗಳಲ್ಲಿ. ಇನ್ನು ಶೀಘ್ರ ಕೋಪಿಯು ಅಂತ ಬರುತ್ತೆ, ವಿಶೇಷವಾಗಿ ವ್ಯಕ್ತಿಗಳಿಗೆ ಶೀಘ್ರವಾಗಿರ್ತಕ್ಕಂಥ ಕೋಪ ಬರ್ತಕ್ಕಂಥದ್ದು.
ಇನ್ನು ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವ ನೋಡೋದಾದ್ರೆ ಈ ವ್ಯಕ್ತಿಗಳು ಕೂಡ ಏನು ಕೇಳಿದ್ರೆ ಪರೋಪಕಾರದ ವಿಚಾರದಲ್ಲಿ ಯಾವಾಗಲೂ ಕೂಡ ನಿರತರಾಗಿರ್ತಾರೆ. ಬೇರೆಯವರಿಗೆ ಉಪಕಾರ ಮಾಡ್ತಕ್ಕಂಥದ್ದು, ಬೇರೆಯವ್ರ ಬಗ್ಗೆ ಪರೋಪಕಾರ ಮನೋಭಾವ ಅಂತಕ್ಕಂಥದ್ದು, ಸಹಾಯ ಮನೋಭಾವ ಗುಣ ಅಂತಕ್ಕಂಥದ್ದು ಹೆಚ್ಚಾಗಿರ್ತಕ್ಕಂಥದ್ದು, ಅದರಲ್ಲಿ ನಿರತರಾಗಿರ್ತಾರೆ ಯಾವಾಗಲೂ ಕೂಡ. ಸರ್ವಶಾಸ್ತ್ರಗಳಲ್ಲಿ ಅಭಿರುಚಿ ಇರ್ತಕ್ಕಂಥವ್ರು ಶಾಸ್ತ್ರಗಳನ್ನು ಅರಿತವರಾಗಿರ್ತಾರೆ. ಶಾಸ್ತ್ರಗಳು ಅಂತಂದ್ರೆ ನಾ ಹೇಳಿದ್ರೆ ನಮ್ಮ ಧರ್ಮ ಪದ್ಧತಿ ನಡ್ಕೊಳ್ತಕ್ಕಂಥ ವಿಧಾನ, ಆಚಾರ ವಿಚಾರ, ನಡವಳಿಕೆ ವಿಚಾರದಲ್ಲಿ ಶಾಸ್ತ್ರವನ್ನು ಅರಿತಕ್ಕಂಥವ್ರು, ಮಾಡ್ತಕ್ಕಂಥ ಕೆಲಸದಲ್ಲಿ ಮತ್ತು ಹೋಗ್ತಕ್ಕಂಥ ದಾರಿಯಲ್ಲಿ ಶಾಸ್ತ್ರವನ್ನು ಅರಿತಕ್ಕಂಥವ್ರು, ತಮ್ಮ ಧರ್ಮದ ಬಗ್ಗೆ ನಂಬಿಕೆ ಇರ್ತಕ್ಕಂಥವ್ರು, ಭಗವಂತ ತೋರಿಸಿಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ನಡ್ತಕ್ಕಂಥದ್ದು, ದೇವರನ್ನ ಹೆಚ್ಚಾಗಿ ನಂಬತಕ್ಕಂಥದ್ದು, ಧರ್ಮಶಾಸ್ತ್ರವನ್ನು ಓದ್ತಕ್ಕಂಥ ಗುಣ ಸ್ವಭಾವದಲ್ಲಿ ಇರುತ್ತೆ. ಜೊತೆಗೆ ಏನು ಕೇಳಿದ್ರೆ ಸ್ವಲ್ಪ ಹಾಸ್ಯ ಪ್ರವೃತ್ತಿ ಕೂಡ ಇರುತ್ತೆ. ಎಲ್ಲವರನ್ನ ನಗಿಸ್ತಕ್ಕಂತಹ ಹಾಸ್ಯ ಪ್ರವೃತ್ತಿ ಕೂಡ ಈ ವ್ಯಕ್ತಿಗಳಲ್ಲಿ ಹೆಚ್ಚಾಗಿ ಕಂಡು ಬರ್ತಕ್ಕಂಥದ್ದು. ಮತ್ತು ಆಚಾರ ವಿಚಾರಗಳಲ್ಲಿ ಶೀಲವಂತನು ಅಂತ ಹೇಳ್ತಾರೆ. ಆಚಾರ ವಿಚಾರ, ನಡವಳಿಕೆ, ಗುಣ ಇದರಲ್ಲಿ ಶೀಲವಂತರಾಗಿರ್ತಾರೆ. ಉತ್ತಮ ಸ್ಥಿತಿಯಲ್ಲಿ ತಮ್ಮ ಒಂದು ಆಚಾರವನ್ನ ಏನಾಗಿರ್ತಾರೆ ಕೇಳಿದ್ರೆ ಅಳವಡಿಸ್ಕೊಂಡಿರ್ತಾರೆ. ಅದಕ್ಕೆ ಆಚಾರಶೀಲರು ಅಂತ ಹೇಳ್ತಾರೆ. ನಮ್ಮ ಆಚಾರ ನಡವಳಿಕೆಯಲ್ಲಿ ಒಳ್ಳೆಯ ಒಂದು ಪರಿಪಾಲನೆಯನ್ನ ಒಳಗೊಂಡಿರ್ತಕ್ಕಂಥವ್ರು ಆಚಾರವಂತರು ಈ ವ್ಯಕ್ತಿಗಳು ಆಗಿರ್ತಾರೆ ಅಂತ ಹೇಳಿ. ಮತ್ತೆ ವಿಶೇಷವಾಗಿ ಸಮಾಜದಲ್ಲಿ ಹಾಗೂ ಜನರಲ್ಲಿ ಗೌರವವನ್ನ ಪಡೆದುಕೊಳ್ತಾರೆ. ಜನರಿಂದ ಗೌರವ ಪಡ್ಕೊಳ್ತಕ್ಕಂಥ, ವಿಶೇಷವಾಗಿರ್ತಕ್ಕಂಥ ಗೌರವ ಮರ್ಯಾದೆಗಳನ್ನ ಸಂಪಾದನೆ ಮಾಡ್ಕೊಳ್ತಕ್ಕಂಥ ಮನಸ್ಥಿತಿ ಈ ವ್ಯಕ್ತಿಗಳು ಇರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಬಂಧು ಬಾಂಧವ ರಕ್ಷಕನೂ ಆಗುತ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ಬಂಧುಗಳಲ್ಲಿ ರಕ್ಷಣೆ ಮಾಡ್ತಕ್ಕಂಥ, ಬಂಧು ಬಾಂಧವ ರಕ್ಷಣೆ ಮಾಡ್ತಕ್ಕ, ಕಷ್ಟ ಕಾಲದಲ್ಲಿ ಸಹಾಯ ಮಾಡ್ತಕ್ಕಂಥ ಮನೋಭಾವನೆ ಈ ವ್ಯಕ್ತಿಗಳಲ್ಲಿ ಇರುತ್ತೆ ಅಂತಕ್ಕಂಥ. ಇದು ಉತ್ತರಾ ನಕ್ಷತ್ರ ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಚತುರ್ಥ ಚರಣಗಳಲ್ಲಿ ಕಾಣಬಹುದಂತ ಗುಣ ಸ್ವಭಾವಗಳಾಯ್ತು. ಇನ್ನು ಉತ್ತರಾ ನಕ್ಷತ್ರದವರಿಗೆ ತಮ್ಮ ಒಂದು ಜೀವಿತ ಅವಧಿಯಲ್ಲಿ ಬರಬಹುದಾದಂಥ ವಿಪತ್ತುಗಳು, ಕಂಟಕಗಳು, ಬಾಧೆಗಳು ಯಾವುದು ಅಂತಕ್ಕಂಥ ವಿಚಾರವನ್ನ ನೋಡೋದಾದ್ರೆ ಈ ವ್ಯಕ್ತಿಗಳಿಗೆ ಹುಟ್ಟಿರ್ತಕ್ಕಂಥ ಏಳು ದಿನಗಳಲ್ಲೇ ದೇಹಕ್ಕೆ ಏನಾಗತ್ತೆ, ತೊಂದರೆ ಉಂಟಾಗತ್ತೆ ಅಂತ ಹೇಳ್ತಾರೆ, ಹಾನಿ ಉಂಟಾಗುತ್ತೆ. ಹುಟ್ಟಿರ್ತಕ್ಕಂಥ ಹುಟ್ಟಿದ ಏಳು ದಿನದ ಮಗು ಏನಿರುತ್ತೆ, ಶಿಶು ಏನಿರುತ್ತೆ, ಆ ದಿನಗಳ ಸ್ವಲ್ಪ ಬೇನೆ ಆಗ್ತಕ್ಕಂಥದ್ದು, ಕಾಟ ಕಾಟ ಬರ್ತಕ್ಕಂಥದ್ದು, ದೇಹಕ್ಕೆ ತೊಂದರೆಗಳಾಗ್ತಕ್ಕಂಥದ್ದು. ಇನ್ನು ಹತ್ತು ವರ್ಷಗಳ ಆದ ಮೇಲೆ, ಹತ್ತು ತಿಂಗಳಾದ ಮೇಲೆ ಏನಾಗುತ್ತೆ ಕೇಳಿದ್ರೆ, ಹುಟ್ಟಿ ಹತ್ತು ತಿಂಗಳಾದ ಮೇಲೆ ಶಾರೀರಿಕವಾಗಿ ಜ್ವರ ಪೀಡೆಗಳು ಕಾಣ್ತಕ್ಕಂಥದ್ದು. ಅದೇ ರೀತಿಯಾಗಿ ಐದು ವರ್ಷ ಆದಮೇಲೆ ಕಫಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು ಪ್ರಾರಂಭ ಆಗುತ್ತೆ. ಐದು ವರ್ಷ ಆದ್ಮೇಲೆ ಕಫಕ್ಕೆ ಯಾವಾಗಲೂ ಕೂಡ ಕಫ ಇರತಕ್ಕಂಥದ್ದು ಈ ವ್ಯಕ್ತಿಗಳಿಗೆ ಕಫ ಶರೀರ ಅಂತ ಹೇಳ್ತಾರೆ. ಕಫಕ್ಕೆ ಸಂಬಂಧಪಟ್ಟಂತ ತೊಂದರೆಗಳು ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ಏಳು ವರ್ಷ ಆದ್ಮೇಲೆ ಏನು ಕೇಳಿದ್ರೆ ಶೀತ ಹಾಗೂ ವಾತಗಳಿಂದ ವ್ಯಾಧಿಗಳು ಬರ್ತಾ ಹೋಗುತ್ತೆ, ಕಾಯಿಲೆಗಳು ಬರ್ತಾ ಹೋಗ್ತಕ್ಕಂಥದ್ದು. ಇನ್ನು ಇಪ್ಪತ್ತು ವರ್ಷ ಆದ್ಮೇಲೆ ಏನಾಗುತ್ತೆ ಕೇಳಿದ್ರೆ ಈ ವ್ಯಕ್ತಿಗಳಿಗೆ ಜಲದಿಂದ ಗಂಡಾಂತರ ಬರ್ತಕ್ಕಂಥ, ನೀರಿನಿಂದ ತೊಂದರೆಗಳಾಗ್ತಕ್ಕಂಥದ್ದು ಅಂತ ಬರುತ್ತೆ. ಇನ್ನು ಏನ್ ಹೇಳ್ತಾರೆ ಕೇಳಿದ್ರೆ ವಿಷಮ ಜ್ವರಗಳು ಕೂಡ ಈ ವ್ಯಕ್ತಿಗಳಿಗೆ ತುಂಬಾ ತೊಂದರೆಗಳನ್ನು ಕೊಡುತ್ತೆ. ಆವಾಗ ವಿಷಮ ಜ್ವರ ಬಂದು ಹೋಗ್ತಾ ಇರುತ್ತೆ ವ್ಯಕ್ತಿಗಳಿಗೆ, ಯಾವಾಗಲೂ ಕೂಡ ಕಾಯಿಲೆ ಕಾಯಿಲೆ ಅಂತಕ್ಕಂಥ ಮನಸ್ಸಿಗೆ ಕೂಡ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಒಂದು ಐವತ್ತು ವರ್ಷ ಆದ ಮೇಲೆ ಕ್ರೂರ ಮೃಗಗಳಿಂದ, ಕ್ರೂರ ಮೃಗಗಳು ಅಂತಂದ್ರೆ ಕೆಟ್ಟ ಒಂದು ಪ್ರಾಣಿಗಳಿಂದ ಹಾನಿ ಆಗತಕ್ಕಂಥದ್ದು, ಅಪಮೃತ್ಯು ಕಂಟಕ ಅಂತಕ್ಕಂಥದ್ದು ಬರ್ತಕ್ಕಂಥದ್ದು. ಒಂದು ಎಪ್ಪತ್ತು ವರ್ಷ ಒಳಗಡೆ ಏನಾಗುತ್ತೆ ಕೇಳಿದ್ರೆ ಬೇನೆ ಅಂತಕ್ಕಂಥದ್ದು. ಬೇನೆ ಅಂದ್ರೆ ಶಾರೀರಿಕ ಸಂಬಂಧಪಟ್ಟಂತ ಒಂದು ನೋವು, ಅದು ಏನು ಕೇಳಿದ್ರೆ ನರಕಾರಕ ಸಮಸ್ಯೆಗಳು ಅಂತ ಹೇಳ್ತಾರೆ. ಈ ಬೇನೆಗಳು, ನರಕಾರಕ ಸಮಸ್ಯೆಗಳು ಈ ವ್ಯಕ್ತಿಗಳನ್ನ ತುಂಬಾ ಚಿತ್ರಹಿಂಸೆ ಮಾಡಿ ಆಯುಷ್ಯವನ್ನ ಕಡಿಮೆ ಮಾಡ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದು. ಅರವತ್ತು ಎಪ್ಪತ್ತು ವರ್ಷ ಒಳಗಡೆ ಈ ರೀತಿ ಇದರಿಂದನೂ ಕೂಡ ಅಪಮೃತ್ಯು ಕಂಟಕಗಳು ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ ವ್ಯಕ್ತಿಗಳಲ್ಲಿ. ಇವೆಲ್ಲವನ್ನು ಇವರು ಕಳ್ಕೊಂಡು ಗಟ್ಟಿಯಾಗಿದ್ರು ಅಂತ ಹೇಳಿದ್ರೆ ಬರ್ತಕ್ಕಂಥ ವಿಷಮ ಜ್ವರಗಳು, ಬಾಧೆಗಳು, ತೊಂದರೆಗಳು ಎಲ್ಲವನ್ನ ಕಳೆದುಕೊಂಡು ಒಂದು ಹಂತಕ್ಕೆ ಬಂದು ನಿಂತ್ಕೊಂಡ್ರು ಅಂದ್ರೆ ಒಂದು ಹೆಚ್ಚು ಕಡಿಮೆ ಎಂಬತ್ನಾಲ್ಕು ವರ್ಷ ಈ ವ್ಯಕ್ತಿಗಳಿಗೆ ಪರಮಾಯುಷ್ಯ ಇರುತ್ತೆ. ಎಂಬತ್ನಾಲ್ಕು ವರ್ಷಗಳ ಕಾಲ ಈ ವ್ಯಕ್ತಿಗೆ ಪರಮಾಯುಷ್ಯ ಇರತಕ್ಕಂಥದ್ದು. ಇದು ಉತ್ತರಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಕಂಟಕಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ಫಲಗಳು. ಉತ್ತರಾ ನಕ್ಷತ್ರ ಚರಣಫಲ ಹಾಗೂ ಬಾಧೆಗಳು, ಕಂಟಗಳು ಈ ರೀತಿಯಾಗಿರ್ತಕ್ಕಂಥದ್ದು. ಇನ್ನು ಮುಂದೆ ಬರ್ತಕ್ಕಂಥ ನಕ್ಷತ್ರ ಹಸ್ತಾ ನಕ್ಷತ್ರ. ಹಸ್ತಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ, ಚರಣಫಲ ಹಾಗೂ ಕಂಟಕಗಳು ಯಾವ ರೀತಿಯಾಗಿರ್ತಕ್ಕಂಥ ವಿಚಾರವನ್ನ ಮುಂದಿನ ಸಂಚಿಕೆಯಲ್ಲಿ ಖಂಡಿತವಾಗಲೂ ತಮ್ಮೊಡನೆ ಹಂಚಿಕೊಳ್ತೀನಿ. ಇಂದಿನ ಸಂಚಿಕೆಯಲ್ಲಿ ಉತ್ತರಾ ನಕ್ಷತ್ರದ ಬಗ್ಗೆ ಹಲವಾರು ಮಾಹಿತಿಗಳು ತಾವೆಲ್ಲರೂ ಕೂಡ ತಿಳಿದುಕೊಂಡಿರಿ ಅಂತ ಭಾವಿಸ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ನಾನು ಸಂಪೂರ್ಣ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ಕೂಡ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ತಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡ್ತಕ್ಕಂಥ ವಿಚಾರವನ್ನ ಅತ್ಯಂತ ಜಾಗರೂಕತೆಯಿಂದ ಮಾಡ್ತಕ್ಕಂಥದ್ದು, ಅದನ್ನ ಸೀರಿಯಸ್ ಆಗಿ ತೆಗೆದುಕೊಳ್ತಕ್ಕಂಥದ್ದು, ಗಂಭೀರವಾಗಿ ತೆಗೆದುಕೊಳ್ಳಿ. ಯಾಕಂದ್ರೆ ಈಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾವು ನಮ್ಮ ಧರ್ಮ ರಕ್ಷಣೆಯನ್ನ ಮಾಡದೇ ಹೋದಲ್ಲಿ, ಮಕ್ಕಳಿಗೆ ಧರ್ಮ ಸಂಸ್ಕಾರವನ್ನ, ಧರ್ಮದ ಬಗ್ಗೆ ಅರಿವನ್ನ ನೀಡದೇ ಹೋದಲ್ಲಿ, ಆ ಧರ್ಮವನ್ನ ನೋಡಿಕೊಳ್ಳಿಕ್ಕೆ, ಧರ್ಮಾಚರಣೆಯನ್ನು ಮಾಡ್ಲಿಕ್ಕೆ ನಾವೇ ಇರೋದಿಲ್ಲ. ಹಾಗಾಗಿ ಮಕ್ಕಳಿಗೆ ದಯವಿಟ್ಟು ಮನೆಯಲ್ಲಿ ಸಂಸ್ಕಾರ ಹೇಳ್ಕೊಡಿ. ತಂದೆ ತಾಯಿಯ ಬಗ್ಗೆ ಫಸ್ಟ್ ಏನು ದೊಡ್ಡದಾಗಿ ಸಂಸ್ಕಾರ ಬೇಡ ಅವ್ರಿಗೆ, ವೇದ ಉಪನಿಷತ್ತು ಬಗ್ಗೆ ಬೇಡ. ಮೊದಲು ತಂದೆ ತಾಯಿ ಗೌರವ ಕೊಡ್ತಕ್ಕಂಥದ್ದು, ತಾವು ಯಾರು, ಎಲ್ಲಿಂದ ಬಂದ್ರಿ, ಏನ್ ಕತೆ, ಧರ್ಮದ ಆರಾಧನೆಯನ್ನು ಯಾವ ರೀತಿ ಮಾಡಬೇಕು, ನಮ್ಮ ನಮ್ಮ ಧರ್ಮಾಚರಣೆ ಯಾರು, ನಾವ್ ಯಾರು, ಮೂಲತಃ ನಾವ್ ಯಾರು, ಸನಾತನಿಗಳು, ನಮ್ಮ ಆಚಾರ ವಿಚಾರ ಎಂಥದ್ದು. ಸನಾತನಗಳು ಸನಾತನಿಗಳು ಅಂತಂದ್ರೆ ಬರೀ ಪೂಜೆ ಪುನಸ್ಕಾರ ವಿಚಾರವಾಗಿ ಇಟ್ಕೊಳ್ಬೇಡಿ ತಲೆಯಲ್ಲಿ ಏನ್ ಹೇಳ್ತಾರೆ ಅನ್ಕೊಂಡು. ಸನಾತನ ಅಂತಕ್ಕಂಥದ್ದು ಪುರಾತನ, ಅದರಲ್ಲೂ ಪ್ರತಿಯೊಂದು ವಸ್ತುಗಳನ್ನು ಕೂಡ ದೈವಿಕ ಸ್ವರೂಪವಾಗಿ ಕಾಣ್ತಕ್ಕಂಥ ಮನಸ್ಥಿತಿ ಇರೋದು ನಮ್ಮ ಸನಾತನ ಧರ್ಮದಲ್ಲಿ. ಪ್ರತಿಯೊಂದು ವಸ್ತುಗಳನ್ನ ಗೌರವದಿಂದ ಕಾಣ್ತೀವಿ, ಗಾಳಿಯನ್ನ ಪೂಜಿಸ್ತೀವಿ, ನೀರನ್ನ ಪೂಜಿಸ್ತೀವಿ, ಭೂದೇವಿಯನ್ನ ಪೂಜಿಸ್ತೀವಿ, ಅಗ್ನಿಯನ್ನ ಪೂಜಿಸ್ತೀವಿ, ಆಕಾಶವನ್ನು ಪೂಜಿಸ್ತೀವಿ, ಸೂರ್ಯನನ್ನು ಪೂಜಿಸ್ತೀವಿ. ಪ್ರತಿಯೊಂದು ವಸ್ತುಗಳಲ್ಲೂ ಕೂಡ ದೈವತ್ವ ಇರತಕ್ಕಂಥದ್ದನ್ನು ಅದನ್ನ ದೇವತಾರಾಧನೆ ಮಾಡ್ತಕ್ಕಂಥ ಮನಸ್ಥಿತಿ ಸನಾತನ ಹಿಂದೂಗಳಲ್ಲಿ ಇರ್ತಕ್ಕಂಥದ್ದು ಅಂತ ವಿಶೇಷವಾಗಿರ್ತಕ್ಕಂಥ ಪರಂಪರೆ.
ಒಂದು ವಿಶೇಷವಾಗಿ ಪೂಜೆಗಳಲ್ಲಿ ಬರ್ತಕ್ಕಂಥ ಪದಾರ್ಥಗಳು, ಹೂವು, ಹಣ್ಣು, ಕರ್ಪೂರ, ಅಗರಬತ್ತಿ, ಇರತಕ್ಕಂಥ ಒಂದು ಮಾವಿನ ಸೊಪ್ಪು, ವೀಳ್ಯದೆಲೆ, ಇವೆಲ್ಲವನ್ನು ಕೂಡ ನಾವು ಪ್ರಕೃತಿ ದೇವತೆ ಅಂತೇಳಿ ಆರಾಧನೆ ಮಾಡ್ತೀವಿ, ಪ್ರಕೃತಿನ ಗೌರವವನ್ನ ನೀಡ್ತೇವೆ. ಇದೆಲ್ಲವೂ ಕೂಡ ಸನಾತನ ಧರ್ಮದಲ್ಲಿ ಮಾತ್ರ ಇರ್ಲಿಕ್ಕೆ ಸಾಧ್ಯ, ಬೇರೆ ಯಾವ ಧರ್ಮದಲ್ಲೂ ಇರ್ಲಿಕ್ಕೆ ಸಾಧ್ಯವಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ದಯವಿಟ್ಟು ತಮ್ಮಗಳಿಗೆ ಸಂಸ್ಕಾರವನ್ನ, ಧರ್ಮ ಜಾಗೃತಿ ಹಿಂದಿನಿಂದ ಬೆಳೆಸ್ತಾ ಹೋಗಿ. ಸಾಧ್ಯವಾದರೆ ಮಕ್ಕಳಿಗೆ ಕೈಯಲ್ಲಿ ಒಂದು ಸಕ್ಕದಾದಂಥ ಭಗವದ್ಗೀತೆಯ ಬುಕ್ಕನ್ನ ದಯವಿಟ್ಟು ನೀಡಿ, ಮೊಬೈಲ್ನ ಕಿತ್ತುಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸಂಚಿಕೆ ನಾನು ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನ ಭವಂತು, ಲೋಕ ಸಮಸ್ತ ಸುಖಿನ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೇದಾಗ್ಲಿ.